ಟೀ ಬೇಕಾದ್ರೆ ಕೊಡಿಸ್ತೀನಿ, ಕಾಸು ಕೊಡಲ್ಲ ನಾನು. ಹಗಲು ರಾತ್ರಿ ಎಷ್ಟೋ ಲಕ್ಷಾಂತರ ಜನಗಳು ಸೇರಿಸಿ ಕಟ್ಟಿರೋದಿದು. ನಾವು ಬರ್ತಾನೆ ಇದ್ದೀವಿ, ಅವರು ಬರ್ತಾನೆ ಅವ್ರೆ. ನನ್ನ ಇದಕ್ಕೇನು ಗುರು, ನಾನು ಬರ್ತಾನೆ ಇರ್ತೀನಿ, ನೀನು ಬೇಕಾದ್ರೆ ನಿಲ್ಸು ಅಂತ ಅವರು. ನಮಸ್ಕಾರ ಸ್ನೇಹಿತರೆ, ನನ್ನ ಮತ್ತೊಂದು ವಿಡಿಯೋಗೆ ತಮಗೆ ಸುಸ್ವಾಗತ. ನಾನಿವತ್ತು ಎಲ್ಲೋಗ್ತಾ ಇದ್ದೀನಿ ಅಂದರೆ ಈಶಾ ಫೌಂಡೇಶನಿಗೆ. ಗೊತ್ತು ನಿಮಗೆ, ಅದು ಚಿಕ್ಕಬಳ್ಳಾಪುರದಲ್ಲಿರೋದು. ಸೊ ಈಗ ಇದು ನನ್ನ ಸೋಲೋ ರೈಡ್ ಆಗಿರುತ್ತೆ. ಯಾವುದೇ ಥರದ ಗ್ರೂಪ್ ಇಲ್ಲ, ಯಾರೂ ಇಲ್ಲ. ಸೊ ಸೋಲೋ ಒಬ್ಬಂಟಿ ರೈಡ್ ಇದು. ಬನ್ನಿ, ಈಶಾ ಫೌಂಡೇಶನ್ ಲಾಸ್ಟ್ ಟೈಮ್ ನಾನು ಹೋದಾಗ ಫುಲ್ಲು ರೋಡಿನೂ ಕನ್ಸ್ಟ್ರಕ್ಷನ್ ಆಗ್ತಾಯಿತ್ತು ಅವಾಗ. ಫುಲ್ ಅವಾಗೆಲ್ಲ ಕಲ್ಲು ಮಣ್ಣು ಜಲ್ಲಿ ಕಲ್ಲೇ ಜಾಸ್ತಿ ಇತ್ತು. ಈ ಸಲ ಹೆಂಗೆ ಏನೋ ಅಂತ ಗೊತ್ತಿಲ್ಲ, ನೋಡೋಣ ಬನ್ನಿ, ಚೆನ್ನಾಗಿದೆಯಾ ಏನು ಜಾಗ ಅಂತ. ವೆದರ್ ಒಂಥರ ಚೆನ್ನಾಗೈತೆ ನೋಡಿ ಇಲ್ಲಿ, ಮಳೆ ಮೋಡ ವೆದರ್. ಓ ಏನಿದು ಟ್ರಾಫಿಕ್ಕು, ಸಾಯದನೆ ಗುರು, ಅರ್ಧ ಜೀವನ ಬರೀ ಟ್ರಾಫಿಕೆಲ್ಲ ಕಳೆದೋಯ್ತದೆ ಇಲ್ಲಿ.
ಹೌದು, ನಾನು ಕಚಡ ನನ್ ಮಗ, ವರ್ಷ ನನ್ ಮಗ, ಪಾಪಿ, ಲೋಫರ್, ಚಂಡಾಲ, ಥರ್ಡ್ ಕ್ಲಾಸ್ ನನ್ ಮಗ. ಏನಿವಾಗ?
ನೋಡ್ರಪ್ಪ, ನಮ್ಮ ಬೆಂಗಳೂರನ್ನ ಎಷ್ಟು ವಿಶಾಲವಾಗಿ ಕಾಣಿಸ್ತೈತೆ ಇಲ್ಲಿಂದ. ಗ್ರೂಪ್ ರೈಡ್ ಹೋಗೋದೇ ಒಂಥರ, ಸೋಲೋ ರೈಡ್ ಹೋಗೋದೇ ಒಂಥರ. ಸೋಲೋ ರೈಡ್ ಅಂದ್ರೆ ಯಾರೂ ಇರಲ್ಲ, ಒಳಗಡೆ ಹೆಡ್ಸೆಟ್ ಒಳಗಡೆ ಮ್ಯೂಸಿಕ್ಕು, ಅದು ಬಿಟ್ಟರೆ ಇನ್ನೇನು ಇರಲ್ಲ. ಸಖತ್ತಾಗಿರುತ್ತೆ ಇದು ಒಂಥರ ಫೀಲಿಂಗ್ ಸೋಲೋ ರೈಡ್. ವಾತಾವರಣ ನೋಡಿ ಎಷ್ಟು ಚೆನ್ನಾಗೈತೆ. ಇಲ್ಲಿ ನೆರಳೈತೆ ಈ ಜಾಗದಲ್ಲಿ. ಇನ್ನೊಂದು ಸ್ವಲ್ಪ ಮುಂದೆ ನೋಡಿ, ಇಲ್ಲಿಂದ ಬಿಸಿಲು ಸ್ಟಾರ್ಟು ನೋಡಿ, ಇಲ್ಲಿ ಬಿಸಿಲೈತೆ ನೋಡಿ, ಅಲ್ಲೂ ಬಿಸಿಲು. ಆ ವೈಟ್ ಕಾರ್ ಹೋಗ್ತೈತಲ್ಲ ಅಲ್ಲಿ ನೋಡಿ, ಅಲ್ಲಿ ಬಿಸಿಲಿಲ್ಲ ನೋಡಿ, ಇಲ್ಲೂ ಬಿಸಿಲು ಇಲ್ಲಿ ಆಯ್ತಾ. ಇಲ್ಲಿ ನೋಡಿ, ಇಲ್ಲಿ ಬಿಸಿಲೇ ಇಲ್ಲ, ಇಲ್ಲಿ ನೆರಳು, ಫುಲ್ಲು ನೆರಳು. ಇಲ್ಲಿ ತಂಪಾಗೈತೆ ಒಂಥರ, ಏನೋ ಒಂಥರ ಫೀಲಿಂಗು. ಇಲ್ಲಿ ತಿಂಡಿ ತಿನ್ಕೊಳ್ಳೋಣ ಅಂತ ತಿಂಡಿ ಮಾಡ್ಕೊಂಡು ಹೊರಡೋಣ ಗುರು. ಹೊಟ್ಟೆ ಹಸಿತೈತೆ ನನಗೂ, ಬೆಳಗ್ಗೆ ಏನೂ ತಿಂದಿಲ್ಲ, ಎದ್ದಿಷ್ಟ ಸೀದ ಹಂಗೆ ಬಂದಿದ್ದು. ಅದಕ್ಕೆ ತಿಂಡಿ ಮಾಡ್ಕೊಂಡು ಮತ್ತೆ ಹೊರಟು. ಸೊ ನಾನು ಗ್ರೂಪಿಗೆ ಸೇರ್ಕೊಂಡ್ಮೇಲೆ ನನ್ನ ಮೊದಲನೇ ಸೋಲೋ ರೈಡ್ ಇದೇ ಆಗಿದೆ. ಇದಕ್ಕಿಂತ ಮುಂಚೆ ಯಾವುದು ಸೋಲೋ ರೈಡ್ ಹೋಗ್ತಾನೆ ಇರಲಿಲ್ಲ. ಗ್ರೂಪ್ ಜೊತೆ ಹೋಗ್ತಿದ್ದೆ, ಅದು ಬಿಟ್ಟರೆ ಮನೇಲಿ ಮಲ್ಕೋತಿದ್ದೆ ವೀಕ್ ಡೇ ಸಿಕ್ಕಿದಾಗ.
ಆಮೇಲೆ ಇವತ್ತು ವೀಕ್ ಆಫ್ ಇತ್ತಲ್ಲ, ಸುಮ್ಮನೆ ಎಲ್ಲಾರ ಪ್ಲ್ಯಾನ್ ಮಾಡೋಣ ಅಂತ. ಆಲ್ರೆಡಿ ನಾನು ಈಶಾ ಫೌಂಡೇಶನ್ಗೆ 2 ಸಲ ಹೋಗಾಗಿದೆ, ಇದು 3ನೇ ಸಲನೇನೋ ಹೋಗ್ತಾ ಇರೋದು ನಾನು. ಬಟ್ ನೈಟ್ ಕೂಡ ಹೋಗಿದ್ದೀನಿ, ಲೇಸರ್ ಶೋ ಕೂಡ ನೋಡಿದ್ದೀನಿ. ಇವತ್ತು ಹೋಗಿ ಅಲ್ಲೆಲ್ಲ ತೋರಿಸ್ಕೊಡ್ತೀನಿ ನಿಮಗೆ ಈಶಾ ಫೌಂಡೇಶನ್ ಹೇಗಿರುತ್ತೆ, ಅಲ್ಲಿ ಜಾಗ ಹೇಗಿದೆ, ಪಾರ್ಕಿಂಗ್ ಚಾರ್ಜಸ್ ಏನು ಎಲ್ಲನೂ ತೋರಿಸ್ಕೊಡ್ತೀನಿ. ರೋಡ್ ಚೆನ್ನಾಗಿದೆಯಾ ಇಲ್ಲ ರೋಡ್ ಮಾಡಿಲ್ವಾ ಇನ್ನೂ ಎಲ್ಲನೂ ತೋರಿಸ್ಕೊಡ್ತೀನಿ ನಿಮಗೆ. ಒಂದು ತಿಂಡಿನೂ ಒಂದು ಟೀನೂ ಕುಡ್ಕೊಂಡು ಓಡ್ತಾ ಇರೋದೆ ನಾನು. ನಿಮಿಷ ಬಿಡಿ, ನಾನು ತಗೊಳ್ತೀನಿ ಬಿಡಿ, ಕಾಲಾಗಲ್ಲ ನಿಮಗೆ, ನಾನು ಹೇಳ್ಕೊಳ್ತೀನಿ ಬಿಡಿ. ಅವ್ರು ಯಾರೋ ಪಾಪ ಅವ್ರಿಗೆ ಕಾಲಾಗಲ್ಲ, ಅದಕ್ಕೇನೋ ಅವರು ಟ್ರೈ ಮಾಡಿದ್ರು ಗಾಡಿ ಎಳೆಯೋಕ್ಕೆ. ನಾನೇ ಪಾಪ ಅವ್ರ ಕಾಲು ನೋಡೋದ್ನಲ್ಲ ಬೇಡ ಅಂತ ನಾನೇ ಎತ್ಕೊಂಡೆ. ಯಾಕೆ ಸುಮ್ಮನೆ ಪಾಪ ಅವರಿಗೆಲ್ಲ ತೊಂದರೆ ಕೊಡೋದು. ಕೆಲವೊಂದು ಸಲ ಬೇರೆಯವ್ರ ಕೆಲಸನೂ ಕೂಡ ನಾವು ಮಾಡಬೇಕಾಗಂಥ ಪರಿಸ್ಥಿತಿ ಬರುತ್ತೆ, ಅವಾಗ ಏನು ಮಾಡೋಕ್ಕಾಗಲ್ಲ, ಮಾಡಲೇಬೇಕು. ಇಲ್ಲಿ ಬೇಕ್ರಿಲಿ ನಿಲ್ಸಿದ್ದೆ ಟೀ ಕುಡಿಯೋಕ್ಕೆ, ಈಗ ಟೀ ಕುಡ್ದಾಯ್ತು, ಮತ್ತೆ ಹೋಗ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಒಂದು ನಿಜವಾದ ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಲವ್ ಮಾಡ್ತಾ ಇರ್ತೀರಿ, ಸಡನ್ನಾಗಿ ಬ್ರೇಕಪ್ ಆಗ್ಬಿಡುತ್ತೆ. ಬ್ರೇಕಪ್ ಆದಾಗ ಇನ್ನೊಬ್ಳನ್ನ ಯಾರನ್ನಾರು ಹುಡುಕಿ ಅವಳನ್ನ ಜೊತೆಗೆ ಹಾಕ್ಕೊಂಡು ಇವಳನ್ನ ಮರೆಯೋಣ ಅಂತ ನೀವು ಯೋಚನೆ ಮಾಡ್ತಾ ಇರ್ತೀರಿ. ಅದೇ ಥರನೇ ಹುಡುಗಿರು ಅಷ್ಟೇ, ಅವ್ನು ಬ್ರೇಕಪ್ ಮಾಡ್ಕೊಂಡ ಅಂತ ಇನ್ನೊಬ್ಬನ ಹುಡ್ಕಕ್ಕೆ ಹೋಯ್ತೀರಿ. ಆ ಥರ ತಪ್ಪನ್ನ ಯಾವುದೇ ಕಾರಣಕ್ಕೂ ಮಾಡೋಕ್ಕೋಗ್ಬೇಡಿ. ನಾವು ಹಸ್ದಿರೋ ಟೈಮಲ್ಲಿ ಕೈಗೆ ಏನು ಸಿಕ್ತೋ ಅದನ್ನು ತಿಂದ್ಬಿಡ್ತೀವಿ. ಆವಾಗ ಅದು ಹಳ್ಸೋಗೈತೋ ಚೆನ್ನಾಗೈತೋ ಅಂತಲೂ ಗೊತ್ತಾಗಲ್ಲ, ತಿಂದ್ಬಿಡ್ತೀವಿ, ಆಮೇಲೆ ಪಶ್ಚಾತ್ತಾಪ ಪಡ್ತೀವಿ. ಸೊ ಅದಕ್ಕೋಸ್ಕರನೇ ಲವ್ ಏನಾದ್ರು ಬ್ರೇಕಪ್ ಆಯಿತು ಅಂದರೆ ಲೈಫ್ ಕಡೆ ಫೋಕಸ್ ಕೊಡಿ. ಅದು ಬಿಟ್ಬಿಟ್ಟು ಈ ಥರ ಎಲ್ಲ ಚಿಲ್ಲರೆ ಕೆಲಸ ಏನಾರು ಮಾಡೋಕೆ ಕೈ ಹಾಕ್ತು ಅಂದರೆ ಬೀಳ್ತು ಪೆಟ್ಟು ಅಂದಂಗೆ ನಿಮಗೆ. ವೆಯ್ಟ್ ಮಾಡಿ, ಒಂದು 3 ವರ್ಷ 4 ವರ್ಷ ವೆಯ್ಟ್ ಮಾಡಿ, ಅದಾದಮೇಲೆ ತಗೊಳ್ಳಿ. ಅವಾಗ ನಿಮ್ಗೊಂದು ಸ್ವಲ್ಪ ಮೈಂಡ್ ಮೆಚ್ಯೂರ್ ಆಗುತ್ತೆ. ಈಶಾ ಫೌಂಡೇಶನ್ಗೆ ಬರೋರು ಚಿಕ್ಕಬಳ್ಳಾಪುರದ ಒಳಗಡೆ ಬರಬೇಡಿ. ಹಿಂಗೆ ನಾನು ಮಾಡಿದ್ದೀನಿ ತಪ್ಪು, ಆ ತಪ್ಪನ್ನು ನೀವು ಮಾಡ್ಕೋಬೇಡಿ. ಅಲ್ಲೇ ಹೈವೇ ಬರುತ್ತೆ, ಹೈವೇ ಮೇಲೆ ಬಂದ್ಬಿಡಿ, ಹಿಂಗೆ ಬರೋಕೆ ಹೋಗ್ಬೇಡಿ. ಏನು ಅಂದರೆ ಎಲ್ಲ ಹಳ್ಳಿ ಜನಗಳೆಲ್ಲ ಯಾವ ರೂಲ್ಸು ಇಲ್ಲ ಏನೂ ಇಲ್ಲ ಗುರು, ಸುಮ್ಮನೆ ಹೆಂಗೆ ಬೇಕು ಹಂಗೆ ನುಗ್ತಾವ್ರೆ, ಮಧ್ಯ ಮಧ್ಯಲೇ ಬರ್ತಾವ್ರೆ. ನನ್ನ ಗಾಡಿ 20ರ ಮೇಲೆ ಏರಿಸ್ತಾ ಇಲ್ಲ ನಾನು, ಯಾಕೆ ಬೇಕು ಸುಮ್ಮನೆ ಬಂದು ಸಂಧಿ ಮಧ್ಯಕ್ಕೆ ಏನಾದ್ರು ಸಿಕ್ಕಾಕೊಬಿಟ್ರು ಮುಂದ್ಗಡೆ ಅಂದರೆ ಗೋವಿಂದ ನನ್ನ ಕತೆ. ಆಮೇಲೆ ಅವರೇನು ಮಾತಾಡೋಕ್ಕಾಗಲ್ಲ ನಾನು ಆಮೇಲೆ ಅವ್ರ ಹತ್ರ.
ಬೇರೆ ಊರಿಂದ ಬಂದಿರೋದಲ್ವ, ಏನು ಮಾಡೋಕ್ಕಾಗಲ್ಲ ಗುರು. ನಾವು ಬರಬೇಕು, ಸುಮ್ಮನೆ ಪ್ಲೇಸ್ ನೋಡ್ಕೋಬೇಕು, ಹೋಗ್ಬೇಕು. ಅದು ಬಿಟ್ಬಿಡು ದೂಸರಾ ನಕ್ರ ಗಿಕ್ರ ಮಾಡಿದ್ರೆ ಬೀಳ್ತವೆ ಹೊಡೆತಗಳು. ಏನೇ ಆದ್ರೂ ಅಷ್ಟೇ, ನಮ್ಮೂರಲ್ಲಿ ನಮ್ಮದೇ ಹವ, ಬೇರೆ ಊರಲ್ಲಿ ಹೋಗಿ ಮಾಡೋಕ್ಕಾಗುತ್ತಾ? ಒಳ್ಳೆ ಭಾವ ಬಂದರು ಬಂದರು ಭಾವ ಬಂದರು. ನಾವು ಬರ್ತಾನೆ ಇದ್ದೀವಿ, ಅವರು ಬರ್ತಾನೆ ಅವ್ರೆ. ನನ್ನ ಇದಕ್ಕೇನು ಗುರು, ನಾನು ಬರ್ತಾನೆ ಇರ್ತೀನಿ, ನೀನು ಬೇಕಾದ್ರೆ ನಿಲ್ಸು ಅಂತ ಅವರು. ಇಲ್ಲೊಂದು ಎಷ್ಟು ದೂರ ಆಫ್ ರೋಡಿಂಗ್ ಗುರು ಇದು. ಅಡ್ವೆಂಚರ್ ಗಾಡಿ ಇರೋರಿಗೆ ಈ ರೋಡ್ ಚೆನ್ನಾಗೈತೆ ನೋಡ್ರಪ್ಪ, ಇದು ಒಳ್ಳೆ ಆಫ್ ರೋಡಿಂಗ್ ಮಾಡ್ಕೊಂಡು ಹೋಗ್ಬೋದು ನೀವು. ನೋಡ್ಗುರು, ಗುಂಚಕ್ಕಿಗಳು ಎಷ್ಟೋ ವರ್ಷ ಆದ್ಮೇಲೆ ನೋಡ್ತಾ ಇರೋದು ನಾನು ನಿಜವಾಗ್ಲೂ. ಎಷ್ಟೋ ವರ್ಷ ಆದ್ಮೇಲೆ ನೋಡ್ತಾ ಇರೋದು ನಾನು. ಅಲ್ಲೊಂದು ಮೂರಿದೆ, ಬೆಂಗಳೂರಲ್ಲೆಲ್ಲ ಕಾಣೋದೇ ಅಲ್ಲ. ಟೀ ಕುಡಿತೀರಾ ಅಜ್ಜಿ?
ಕುಡ್ತಿ ಕಾಯ್ತಿ.
ಹಾಂ, ಕುಡಿತೀರಾ? ಟೀ ಬೇಕಾದ್ರೆ ಕೊಡಿಸ್ತೀನಿ, ಕಾಸು ಕೊಡಲ್ಲ ನಾನು.
ಹ್ಞೂ
ಟೀ ಬಿಸ್ಕೆಟು ಏನು ಬೇಕು ತಗೊಳ್ಳಿ. ಊಟ ಮಾಡ್ತೀರಾ? ಊಟ ಮಾಡಿ ಬೇಕಾದರೆ.
ಹ್ಞೂ ಹ್ಞೂ ಯಾವುದು?
ಯಾವತ್ತು ಜನರಿಗೆ ಕಾಸು ಕೊಟ್ಟು ನಾವು ಹಾಳು ಮಾಡಬಾರ್ದು. ಊಟ ತಿಂಡಿ ಅವ್ರು ಏನೇ ಕೇಳಿದ್ರು ಕೊಡಿಸಿ ಬೇಕಾರೆ. ತಗೊಳ್ಳಿ ಅಜ್ಜಿ, ನಾನು ಕೊಡ್ತೀನಿ.
ಹ್ಞೂ.
ಮಹಾಗುರುದ್ವಾರ ನೋಡಿ, ಸದ್ಗುರು ಸನ್ನಿಧಿ, the board of yoga, Viswanathan Pillai kitchen. ಹೆಸರು ಚೆನ್ನಾಗೈತೆ. ನಾನು ಮೊದಲನೇ ಸಲ ಬಂದಾಗ ಇವೇನು ಇತ್ತಿಲ್ಲ ಗುರು, ಈಗೆಲ್ಲ ಕಟ್ತಾ ಇರೋದು ಎಲ್ಲನೂ. ರೋಡು ಆಗೈತೆ ಈ ಸಲ. ಹೋದ್ ಸಲ ಬಂದಾಗ ರೋಡ್ ಐತಿಲ್ಲ, ಏನೂ ಐತಿಲ್ಲ, ಎಲ್ಲ ಜಲ್ಲಿಕಲ್ ರೋಡು. ಅಣ್ಣ ಕೈಯಲ್ಲಿ ಹಿಡ್ಕೊಳ್ದಂಗೆ ಉಯ್ತಾ ಕುಯ್ತಾವನೆ ಅಂದರೆ ನೀನು ಎಷ್ಟು ಸೋಂಬೇರಿ ಇರ್ಬೇಕು ಅಣ್ಣ. ಚೆನ್ನಾಗಿ ಮಾಡೋರು ಗುರು ರೋಡ್ನ, ಸಖತ್ತಾಗೈತೆ. ಈಗ ನೀರು ಬೇರೆ ಐತೆ, ಪೀಸ್ಫುಲ್ ಆಗೈತೆ ಹಂಗಾದ್ರೆ. ನೋಡ್ರಪ್ಪ, ಆದಿಯೋಗಿ ಇಲ್ಲಿಂದಾನೇ ಕಾಣುತ್ತೆ, ಎಷ್ಟು ಸಖತ್ತಾಗಿ ಕಾಣುತ್ತೆ.
ಓಂ ನಮಃ ಶಿವಾಯ. ಪಾರ್ಕಿಂಗ್ ಚಾರ್ಜ್ ಬಂದು 20 ರೂಪಾಯಿ ಮಾಡ್ತಾ ಇದ್ದಾರೆ ಈಗ. ಮೊದಲೇನಿತ್ತು ಪಾರ್ಕಿಂಗ್ ಚಾರ್ಜು, ಬಟ್ ಯಾರು ಬೇಕು ಅವರೆಲ್ಲ ಪಾರ್ಕಿಂಗ್ ಚಾರ್ಜ್ ಹಾಕ್ತಾಯಿದ್ರು. ಬಟ್ ಈಗ ಆ ಥರ ಇಲ್ಲ. ಇಲ್ಲಿ ಹೆವಿ ಹುಷಾರಾಗಿರ್ಬೇಕಪ್ಪ, ಏನು ಬೇಕಾ ಎಲ್ಲ ದೆಂಗ್ ಬಿಡ್ತಾರೆ ಇಲ್ಲಿ, ಸ್ವಲ್ಪ ಕಷ್ಟ, ಹುಷಾರಾಗಿರ್ಬೇಕಷ್ಟೇ. ಆದಿಯೋಗಿ ಪಾರ್ಕಿಂಗ್ ಅಪ್ಪ ಇದು. ಇಲ್ಲಿ ಸುಮಾರು ಗಾಡಿಗಳು ಬಂದವೆ, ಬೈಕರ್ಸ್ಗಳು ಜಾಸ್ತಿ ಬಂದಿದ್ದಾರೆ. ಸೊ ಗಾಡಿ ಪಾರ್ಕ್ ಮಾಡಿ ಹೊರಡೋಣ ಒಳಗಡೆ. ಎಂಟ್ರಿ ನೋಡಿ ಈ ಥರ ಇದೆ ಎಂಟ್ರಿ. ಇದು ಮೈನ್ ಗೇಟು ಎಂಟ್ರಿ. ನೋಡ್ರಪ್ಪ, ಬಂದಿದ್ದೀನಿ ಆದಿಯೋಗಿಗೆ, ಎಂಟ್ರಿ ಆಗಿದ್ದೀನಿ. ಅದೊಂದು ಜಾಗ ಮಾತ್ರ ವಿಡಿಯೋ ಮಾಡೋಕೆ ಕವರ್ ಮಾಡೋಕೆ ಕೊಡಲ್ಲ, ಯಾಕಂದರೆ ನಾಗಪ್ಪ ಇದ್ದಾರೆ. ಸೊ ಹಾಗಾಗಿ ಅದೊಂದು ಜಾಗನ ಕವರ್ ಮಾಡೋಕೆ ಕೊಡಲ್ಲ. ಇಲ್ಲಿ ಅಂತ ಅಲ್ಲ, ಎಲ್ಲೋದ್ರೂ ಅಷ್ಟೇ. ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋದರೂ ಅಷ್ಟೇ, ನಮ್ಮೂರಲ್ಲಿರೋ ಪ್ರಸನ್ನ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಬಂದರೂ ಅಷ್ಟೇ, ಯಾವುದೇ ನಾಗ ಇರೋ ದೇವಸ್ಥಾನದಲ್ಲಿ ವಿಡಿಯೋ ಮಾಡೋಕೆ ಕೊಡಲ್ಲ. ಏನಕ್ಕೆ ಅಂತ ನನಗೂ ಗೊತ್ತಿಲ್ಲ. ಸೊ ನೋಡಿ, ಇದು 360 ವ್ಯೂ ಓಕೆನಾ. ಇನ್ನೂ ಏನೇನೋ ಕನ್ಸ್ಟ್ರಕ್ಷನ್ ನಡೀತಾ ಇದೆ ಆ ಕಡೆ ಎಲ್ಲ. ನೋಡಿ, ಇಲ್ಲೆರಡು ಕಾಣಿಸ್ತಾ ಇದೆಯಲ್ಲ ಕಂಬಗಳು, ಇದೊಂದು ಮತ್ತು ಈ ಕಡೆ ಸೈಡ್ ಇರೋ ಇದೊಂದು. ಇದು ಎರಡು ಕಂಬದಿಂದನೇ ಲೇಸರ್ಸ್ ಬರುತ್ತೆ ನೈಟು ಲೇಸರ್ ಶೋ ಆಗಬೇಕಾದ್ರೆ. ಆದರೆ ನಿಮ್ಗೆ ಯಾವ ಥರ ಕಾಣುತ್ತೆ ಅಂದರೆ, ಲೇಸರ್ ಶೋ ಮಾಡಬೇಕಾದ್ರೆ ಈ ಶಿವಂದು ನೆತ್ತಿ ಹಣೆ ಇದೆಯಲ್ಲ, ಈ ಬಿಂದಿ ಇಟ್ಟಿದ್ದಾರೆ ನೋಡಿ ವೈಟ್ ಕಲರು, ಅದು ಕರೆಕ್ಟಾಗಿ ನಿಮಗೆ ನೈಟ್ ಟೈಮು ಇಲ್ಲಿಂದ ಯಾವುದೋ ಬೆಟ್ಟದ ಮೇಲಿಂದ ಈ ಜಾಗದಿಂದ ಯಾರೋ ಇದು ಬಿಡಿಸ್ಬೇಕು ಫೋಕಸ್ ಬಿಡ್ತಾ ಇದ್ದಾರೆ ಅನ್ನೋ ಥರ ಒಂದು ನಿಮಗೆ ಫೀಲ್ ಆಗುತ್ತೆ. ಅದನ್ನು ಎಷ್ಟು ಜನ ಗಮನಿಸಿದ್ದೀರ ಹಂಗೆ ಹೇಳಿ. ಒಂದು ಚಂದ್ರ ಬರುತ್ತೆ ಬ್ಯಾಕ್ ಸೈಡಿಂದ, ಆ ಚಂದ್ರಂಗೂ ಅದಕ್ಕೂ ಏನು ಕರೆಕ್ಟಾಗಿ ಏನೋ ಒಂಥರ ನಂಟಿದ್ದಂಗೆ, ಅದು ಒಂಥರ ಸಖತ್ತಾಗಿರುತ್ತೆ ಅದು. ಇದು ಲೇಸರ್ ಶೋ ಯಾರ್ಯಾರು ನೋಡಿರ್ತಾರೆ ಅವ್ರಿಗೆ ಗೊತ್ತಿರುತ್ತೆ ಇದು. ನೋಡಿ ಈ ಥರ ಇದೆ ಸುತ್ತಮುತ್ತ ಎಲ್ಲ ವ್ಯೂ, ಎಲ್ಲಿ ನೋಡಿದ್ರು ಬೆಟ್ಟ ಗುಡ್ಡ.
ಲಾಸ್ಟ್ ಟೈಮ್ ಬಂದಾಗ ಇಷ್ಟೊಂದೆಲ್ಲ ಇದಿರಲಿಲ್ಲ, ಇಲ್ಲೆಲ್ಲ ಮಣ್ಣಿತ್ತು ಜಾಸ್ತಿ. ಅವಾಗ ಕಲ್ಲು ಆ ಥರ ಏನೂ ಇತ್ತಿಲ್ಲ, ಈಗೆಲ್ಲ ಇದು ಮಾಡಿದ್ದಾರೆ. ಇನ್ನೂ ನಾನು ಅದ್ರ ಹತ್ರ ಹೋಗಿಲ್ಲ, ದೇವ್ರ ಹತ್ರ ಹೋಗ್ತೀನಿ. ಸ್ವಲ್ಪ ಹೊತ್ತು ಆರಾಮಾಗಿ ಕೂತ್ಕೊಳ್ಳೋಣ ನೆಮ್ಮದಿಯಾಗಿ, ಒಂದು ಅರ್ಧ ಗಂಟೆ ಟೈಮ್ ಸ್ಪೆಂಡ್ ಮಾಡಿ ಸ್ವಲ್ಪ ಮನಸ್ಸಿಗೆ ನೆಮ್ಮದಿ ತೊಗೊಂಡು ಖುಷಿ ತೊಗೊಂಡು ಆಮೇಲೆ ಹೋಗೋಣ. ಎಷ್ಟೋ ತಲೆನೋವು ಅದು ಇದು ಏನೇನೋ ಇರುತ್ತೆ ಜೀವನದಲ್ಲಿ, ಸ್ವಲ್ಪ ದೇವ್ರ ಹತ್ರ ಬಂದರೆ ಏನೋ ಒಂಚೂರು ಮನ್ಸಿಗೆ ನೆಮ್ಮದಿ ಸಿಗುತ್ತೆ ಅನ್ನೋ ಒಂದು ಖುಷಿ ಅಷ್ಟೇ, ನಂಬಿಕೆ ಭರವಸೆ.
ಅವ್ರೆ ಹೆಂಗಿದೆ ಹಂಗೆ.
ಈಗ ನಾನು ಹೋಗ್ತಾ ಇದ್ದೀನಿ ಅಲ್ಲಿಗೆ. ಮನ್ಸಿಗೆ ನೆಮ್ಮದಿ ಸಿಕ್ತು, ಜ್ಞಾನ ಜಪ ಎಲ್ಲ ಆಯಿತು. ಸೊ ಈಗ ಅಲ್ಲಿಗೆ ಹೋಗ್ತಾ ಇದ್ದೀನಿ ಹತ್ರಕ್ಕೆ, ಅಲ್ಲಿ ಹೋಗಿ ತೋರಿಸ್ತೀನಿ ಬನ್ನಿ. ಈಗ
ಏ ನಂಗೆ ನಗಕ್ ಆಗ್ತಿಲ್ಲ ಜಾಸ್ತಿ, ಅದಕ್ಕಲ್ಲ ನೋಡು.
ನಂದಿ ಇದ್ದಾರೆ, ನಂದಿ ಆಪೋಸಿಟು ಶಿವ. ನಂದಿ ಬಗ್ಗೆ ಇಲ್ಲಿ ವಿವರಣೆ ಮಾಡಿದ್ದಾರೆ, ಓದ್ಕೋಬಿಡಿ. ಮಿನಿಮಮ್ ಒಂದು ದಿನಕ್ಕೆ 9 ಅವರ್ ಡ್ಯೂಟಿ ಮಾಡ್ತೀವಿ. ಮನೆಯಿಂದ ಎದ್ದು ಸೀದಾ ಡ್ಯೂಟಿ, ಡ್ಯೂಟಿಯಿಂದ ಸೀದಾ ಮನೆ. ಸೊ ಸೂರ್ಯನ ಬೆಳಕು ನೋಡೋ ಸುಮಾರು ದಿನ ಆಗಿತ್ತು. ಸೊ ಹಾಗಾಗಿ ಇನ್ನೇನು ಮಾಡೋದು, ಅಪರೂಪಕ್ಕೆ ಸೂರ್ಯನ ಬೆಳಕು, AC ಬರೀ ಇದೆ ಅಲ್ಲ. ಸೊ ಅದಕ್ಕೆ ಏನು ಕಾಣಿಸ್ತಾ ಇಲ್ಲ ಕರೆಕ್ಟಾಗಿ. ಈ ವ್ಯೂ ಇದೆ. ರುದ್ರಾಕ್ಷಿ ಮಣಿ ನೋಡಿ, ಹಗಲು ರಾತ್ರಿ ಎಷ್ಟೋ ಲಕ್ಷಾಂತರ ಜನಗಳು ಸೇರಿಸಿ ಕಟ್ಟಿರೋದಿದು. ಲಾಸ್ಟ್ ಟೈಮ್ ಎಲ್ಲ ಇನ್ನೂ ಕಟ್ತಾ ಇದ್ರು ಇದನ್ನ. ದೊಡ್ಡ ಟಾರ್ಪಲ್ಲು ಅದು ಹಾಸ್ಕೊಂಡು ಅದರಲ್ಲಿ ಕಟ್ತಾ ಇದ್ರು. ಪ್ರತಿಯೊಬ್ಬರೂ ರುದ್ರಾಕ್ಷಿ ದಾನ ಮಾಡಿದ್ದಾರೆ ಎಷ್ಟೋ ಜನ. ಬ್ಯಾಕ್ ಸೈಡ್ ತೋರಿಸ್ತೀನಿ.
ನೋಡಿ, ನಾನು ಹೇಳಲಿಲ್ವಾ ಲೇಸರ್ ಶೋಗೆ ಅದು ಅಪ್ ಆಗುತ್ತೆ, ಅದು ಕ್ಲೋಸ್ ಮಾಡಿದಾರಲ್ಲ, ಅದು ಅಪ್ ಮಾಡಿ ಲೇಸರ್ಸ್ನ ರಿಲೀಸ್ ಮಾಡ್ತಾರೆ. ಅವ ಹೆವಿ ತಲೆನೋವು ಗುರು. ಓಂ ನಮಃ ಶಿವಾಯ, ನಮಃ ಶಿವಾಯ. ಇದೆಲ್ಲ ಬ್ರಿಕ್ಸಲ್ಲಿ ಕಟ್ಟಿರೋದು ಇದೆಲ್ಲ. ನಾನು ಒಂದೊಂದೇ ಒಂದೊಂದೇ ಬ್ರಿಕ್ಸ್ನ ಇಟ್ಟು ಅದ್ರಲ್ಲಿ ಕಟ್ಟಿರೋದು ಇದು. ನೋಡಿ, ಬ್ಯಾಕ್ಗ್ರೌಂಡ್ ವ್ಯೂ ಈ ಥರ ಕಾಣುತ್ತೆ ನಿಮಗೆ. ಗ್ರೀನರಿ ನೇಚರು ಚೆನ್ನಾಗಿರುತ್ತೆ.
భయ్యా ముందుకు భయ్యా, ముందుకు ఇంకా ఇంకా ఏం చేస్తున్నావు? ఫోన్.
ದೊಡ್ಡಬಳ್ಳಾಪುರ ಏನಾರು ಆಂಧ್ರ ಹತ್ರ ಬರುತ್ತಾ ಅಂತ ಏನೋ, ಯಾಕಂದರೆ ಎಲ್ಲ ಬರೀ ಆಂಧ್ರನೇ ಮಾತಾಡ್ತಾರೆ. ಎಲ್ಲ ನೋಡಿ ತೆಲುಗೇನೆ ಜಾಸ್ತಿ ಮಾತಾಡ್ತಾ ಇರೋದು. ಹೆಸರು ಮಾತ್ರ ಚಿಕ್ಕಬಳ್ಳಾಪುರ, ಇರೋದು ಬೆಂಗಳೂರು ಹತ್ರ. ಆದರೆ ಮಾತಾಡ್ತಾ ಇರೋದೆಲ್ಲ ಬರೀ ತೆಲುಗು. ಯೋಗ ಮಾಡ್ರಪ್ಪ ಅಂದ್ರೆ ಬಟ್ಟೆ ಬಿಚ್ಕೊಂಡು ಏನೋ ಮಾಡ್ತಾರ ಗುರು ಇವರು. ಏನು ಗುರು ಯೋಗ ಮಾಡೋದು ಮತ್ತೆ ಪ್ರಾರ್ಥನೆ ಮಾಡೋದು, ದೇವರಲ್ಲಿ ಲೀನ ಆಗ್ಬೇಕು. ಬೇರೆಯವ್ರ ತೋರಿಕೆಗೋಸ್ಕರ ನಾವು ಮಾಡೋ ಥರ ಇರಬಾರ್ದು. ಅಟ್ಲೀಸ್ಟ್ ಏನೋ ಒಂದು 5-10 ನಿಮಿಷ ಇರ್ತೀರಾ, ಒಟ್ಟಲ್ಲಿ ಮನ್ಸಿಗೆ ನೆಮ್ಮದಿ ಬರೋ ಥರನಾದ್ರೂ. ದೇವ್ರಿಗೆ ಇಷ್ಟ ಆಗೋದು ಬೇಡ ಗುರು, ಅಟ್ಲೀಸ್ಟ್ ನಿನ್ನ ಮನ್ಸಿಗೆ ನಿನ್ಗೆ ಇಷ್ಟ ಆಗೋ ಥರನಾದ್ರೂ ಸ್ವಲ್ಪನಾದ್ರೂ ಸ್ವಲ್ಪ ಯೋಚನೆ ಮಾಡು.
ಆದಿಯೋಗಿ ಬಗ್ಗೆ ಇಲ್ಲಿ ವಿವರಣೆ ಕೊಟ್ಟಿದ್ದಾರೆ ನೋಡಿ. ಯೋಗದ ಮೂಲ ಆದಿಯೋಗಿಯು 15,000 ವರ್ಷಗಳಿಗೂ ಎಲ್ಲ ಮತಧರ್ಮಗಳಿಗೂ ಹಿಂದಿನ ಮೊಟ್ಟ ಮೊದಲನೇ ಯೋಗಿ. ಯೋಗದ ವಿಜ್ಞಾನವನ್ನು ತನ್ನ 7 ಶಿಷ್ಯರಾದ ಸಪ್ತ ಋಷಿಗಳಿಗೆ ಧಾರೆ ಎರೆದನು. ಸದ್ಗುರುಗಳು ವಿನ್ಯಾಸಗೊಳಿಸಿದ ಆದಿಯೋಗಿಯ ಭವ್ಯ ಮುಖ ಪ್ರತಿಮೆಯು 112 ಅಡಿ ಎತ್ತರವಿದ್ದು, ಇದು ಮಾನವ ಒಳಿತು ಮತ್ತು ಪರಮಾರ್ಥಿಕತೆಯನ್ನು ತಲುಪಲು ಅವನು ನೀಡಿದ 112 ಮಾರ್ಗಗಳನ್ನು ಪ್ರತಿನಿಧಿಸುತ್ತದೆ. ನೋಡಿದ್ರಿ ಅಲ್ಲ ಆದಿಯೋಗಿ, ಹೇಗನ್ನಿಸ್ತು ಈ ವಿಡಿಯೋ? ಸೊ ಜಾಸ್ತಿ ಇನ್ಫಾರ್ಮೇಷನ್ ನಾನು ನಿಮಗೆ ಕೊಟ್ಟಿಲ್ಲ, ಆದರೂ ನೀವು ಈ ಪ್ಲೇಸ್ ಸುತ್ತಮುತ್ತ ಎಲ್ಲ ತೋರಿಸಿದ್ದೀನಿ ನನ್ನ ಕೈಲಾದಷ್ಟು. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋ ಇಷ್ಟ ಆಗಲಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ಸೊ ಇದೇ ಥರ ಇನ್ನೊಂದು ವಿಡಿಯೋನ ತರ್ತೀನಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Take care, bye bye.
Over 15,000 years ago, a being appeared in the seeing the splendor of this magnificent universe.
ಪರಮೋಚ್ಚ ಯೋಗಕ್ಷೇಮ ಮತ್ತು ಮುಕ್ತಿಯೊಳಗೆ ಇರುವ ಒಂದು ದ್ವಾರವೇ ಆದಿಯೋಗಿ ಸದ್ಗುರು. ಸೊ ಆದಿಯೋಗಿ ಇದ್ದೇನೆ. ನೋಡಿದ್ರಿ ಅಲ್ಲ, ನನ್ನ ಕೈಲಾದಷ್ಟು ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ ಗುರು. ಮತ್ತೆ ಸಿಗೋಣ, ಬಾಯ್.